ಕೆಲವರು ರಾಮನೇ ಅಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ, ದೇವರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದರಿಂದ ತಾವು ದಯವಿಟ್ಟು ದೇವರು ಇಲ್ಲ ಯಾರೂ ಬದುಕೋಕ್ಕಾಗಲ್ಲ. ರಾಮ ಕಾಡ್ಗೆ ಹೋದ, ಹದಿನಾಲ್ಕು ವರ್ಷ ಏನು ತಿಂದ ಅಂತ ನೀವು ತಿಳ್ಕೊಂಡಿರ್ಬೋದು. ರಾಮ ಕಾಡಿನಲ್ಲಿ ಇರ್ತಕ್ಕಂಥ ತೇವಾಂಶಗಳು ಅಂದರೆ ಅವ್ರಿಗೆ ಏನು ಪದಾರ್ಥಗಳು, ಫಲಾಹಾರ ಪದಾರ್ಥಗಳು ಸಿಕ್ತಿತ್ತು. ಆವಾಗ ಜೇನುತುಪ್ಪ, ಈ ಬಾಳೆಹಣ್ಣು, ಕ ಸೇಬಿನಹಣ್ಣು, ಕಿತ್ತಳೆ ಹಣ್ಣು, ಮಾವಿನಕಾಯಿ, ಇದು ಯಾವುದೋ ದಾಳಿಂಬೆ ಹಣ್ಣು, ಯಾವುದೋ ಕಾಡಿನಲ್ಲಿ ಇರ್ತಕ್ಕಂಥ ಫಲಾಹಾರಗಳು ಸಿಕ್ತಿತ್ತು ಹಿಂದೆ ಕಾಡಿನಲ್ಲಿ. ಅದಲ್ಲಿ ತಿನ್ಕೊಂಡು ಅವರು ಹದಿನಾಲ್ಕು ವರ್ಷ ವನವಾಸ ಪಟ್ ಪಟ್ಕೊಂಡು ಅವರು ಮಾಡಿದ್ದಾರೆ. ಅವರು ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಅವರು ಅದು ಹೆಂಗೆ ತಿಂದರು, ಅದು ಹೆಂಗೆ ಮಾಡಿದ್ರು ಅಂತ ಏನೇನೋ ಜನಗಳು ಜನಗಳು ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಹಂಗಿಲ್ಲ, ದೇವರೇ ದೇವ್ರಿಗೆ ನಾವು ಕೈ ಮುಗಿಬೇಕು ಹೊರತು ನಾವು ಹಿಂದೂಗಳಾಗಿ ಇದ್ಕೊಂಡು ನಾವು ಯಾರೂ ಕೂಡ ಇದ್ರ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡಬಾರ್ದು. ನಮಸ್ಕಾರ ಅಭಿಮಾನಿಗಳು, ದೇವರುಗಳಿಗೆ. ಇದೇ ತಾನೇ ನಿನ್ನೆ ಭಾರತಾದ್ಯಂತ ಉತ್ತರ ಪ್ರದೇಶದ ಅಯೋಧ್ಯೆ ರಾಮ ಮಂದಿರದಲ್ಲಿ ನಿನ್ನೆ ಶ್ರೀರಾಮಚಂದ್ರ ಒಂದು ರಾಮನ ಪ್ರತಿಷ್ಠಾಪನೆ ನಿನ್ನೆ ನಡೀತು. ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇತ್ತು. ಆದರೂ ಕೂಡ ಕೆಲವರು ರಾಮನೇ ಅಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ, ದೇವರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ದೇವರು ಇಲ್ಲದೆ ಯಾರೂ ಕೂಡ ಬದುಕಂಥ ಶಕ್ತಿ ಇಲ್ಲ. ದೇವರು ಇಲ್ಲದೆ ನೀವು ಹೆಂಗೆ ಹುಟ್ಟು ಬೆಳೆದ್ರಿ? ದೇವ್ರ ಶಕ್ತಿಯಿಂದ ತಾನೇ ಎಲ್ಲ ಬೆಳೆಯೋದು. ಆದ್ದರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು ಮೂರು ಜನ ದೇವ್ರುಗಳಿದ್ದಾಗ ಇಡೀ ಪ್ರಪಂಚಕ್ಕೆ. ಅಂದರೆ ಬ್ರಹ್ಮ ಅಂದರೆ ರಾಷ್ಟ್ರಪತಿ ಇದ್ದಾಗೆ ನಮ್ಮ ದೇಶದಲ್ಲಿ, ವಿಷ್ಣು ಅಂದರೆ ಪ್ರಧಾನಿ ಇದ್ದಾಗೆ, ಈಶ್ವರ ಅಂದರೆ ಮುಖ್ಯಮಂತ್ರಿ ಇದ್ದಾಗೆ. ಹಂಗೆ ರಾಷ್ಟ್ರಪತಿಗೆ ಏನು ಸ ಸದಸ್ಯರುಗಳಿದ್ದಾರೋ ಹಂಗೆ ಅವ್ರಿಗೂ ಕೂಡ ಸ ಸ ಬ್ರಹ್ಮನಿಗೂ ದೇವ್ರುಗಳಿರ್ತಾರೆ, ಅವರ ಅಭಿಮ ಭಕ್ತಾದಿಗಳು. ಮತ್ತು ವಿಷ್ಣುಗೆ ಪ ಅವ್ರಿಗೂ ಕೂಡ ಮ ಇರ್ತಾರೆ ದೇವ್ರುಗಳು, ಅಭಿ ಭಕ್ತಾದಿಗಳು ಇರ್ತಾರೆ. ಅಂದರೆ ವಿಷ್ಣುಗೆ ಪ್ರಧಾನಿ ಇದ್ದಾಗೆ, ಪ್ರಧಾನಿಗೆ ಏನು ಸಚಿವ ಸಂಪುಟ ಮಂತ್ರಿಗಳಿದ್ದಾರೋ ಅದೇ ಥರನೇ ಅವ್ರಿಗೂ ಇವರೆಲ್ಲವೇ ಇರ್ತಾರೆ. ಅಂದರೆ ರಾಮನ ಇರ್ಬೋದು, ಅಥವಾ ಆಂಜನೇಯನೇ ಇರ್ಬೋದು, ಅಯ್ಯಪ್ಪ ಸ್ವಾಮಿನೇ ಇರ್ಬೋದು, ಅಥವಾ ಗೋಪಾಲ ಸ್ವಾಮಿನೇ ಇರ್ಬೋದು, ವೆಂಕಟರಮಣ ಸ್ವಾಮಿ, ಏನೇನೋ ದೇವ್ರುಗಳು ಇದ್ದಾರೋ ಆ ದೇ ಮುಕ್ಕೋಟಿ ದೇವರೆಲ್ಲ ಅವ್ರಿಗೆ ಶ ಭಕ್ತಿಯಾಗಿ ಬ ಅಭಿಮಾನಿಯಾಗಿದ್ದಾರೆ. ಅವಾಗ ಹಿಂದೆ ಇಡೀ ಪ್ರಪಂಚದಲ್ಲಿ ಅವರು ಪ್ರಪಂಚದಲ್ಲಿ ಬ್ರಹ್ಮದೇವರು ಸೃಷ್ಟಿ ಮಾಡ್ತ ಸೃಷ್ಟಿಕರ್ತ ಅವನು. ಸೃಷ್ಟಿಕರ್ತ ಆಗಿರೋದ್ರಿಂದ ನಿನ್ನ ಪ್ರಜೆಗಳು ಏನೇನು ಯೋಗಕ್ಷೇಮ ಇದ್ದಾರಾ ಇಲ್ವಾ, ನೀವು ಅವ್ರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಅಂತ ದೇವ್ರ ಲೋಕದಲ್ಲಿ ರಾಮಣ್ಣ ಮತ್ತು ಅಯ್ಯಪ್ಪ ಸ್ವಾಮಿನ, ಗೋಪಾಲ ಸ್ವಾಮಿನ, ವೆಂಕಟರಮಣ ಸ್ವಾಮಿನ, ತಿರುಪತಿ ವೆಂಕಟರಮಣ ಸ್ವಾಮಿ, ಅಯ್ಯ ಆಂಜನೇಯ ಎಲ್ಲರೂ ಸೇರಿ ಅವ್ರನ್ನ ಒಂದು ಕಮಿಟಿ ಮಾಡ್ಕೊಂಡು ಅವ್ರು ಮಾಡ್ಕೊಂಡಿರ್ತಾರೆ. ಎಲ್ಲ ಒಂದು ಒಂದು ಅಸ್ತ್ರನ ಅವರು ಪಡ್ಕೊಂಡಿರ್ತಾರೆ, ದೇವರ ಶಕ್ತಿಯಿಂದ ಒಂದು ಅಸ್ತ್ರ ಪಡ್ಕೊಂಡಿರ್ತಾರೆ. ಆ ಅಸ್ತ್ರದಿಂದ ನಮಗೆ ಅವರು, ನಾವು ಪ್ರಜೆಗಳಾಗಿರ್ತಕ್ಕಂಥವ್ರು, ನಮ್ಮ ಕಷ್ಟ ಸುಖಗಳನ್ನ ನಾವು ಬೇಡ್ಕ ಬೇಡ್ಕೊತೀವಿ. ನಾವು ರಾಮರ ದೇವರು ಬೇಡ್ಕೊತೀವಿ, ಆಂಜನೇಯ ಸ್ವಾಮಿ ದೇವ್ರು ಬೇಡ್ಕೊತೀವಿ, ಯಾವ ಬೇ ದೇವ್ರನ್ನ ನಾವು ಬೇಡ್ಕೊತೀವೋ ಆ ದೇವ್ರು ನಮ್ಗೆ ವರ ಕೊಡ್ತಾನೆ. ಯಾಕೆ ಅವರು ಅಲ್ಲಿ ಬ್ರಹ್ಮ ಸೃಷ್ಟಿಕರ್ತನಾಗಿರ್ತಕ್ಕಿಂತ ಅವರು ಅಲ್ಲಿ ವರ ಪಡ್ಕೊಂಡಿರ್ತಾರೆ. ರಾಮರು ಎಲ್ಲರೂ, ಬ್ರಹ್ಮ ವಿಷ್ಣು ಮಹೇಶ್ವರ ಇವರೆಲ್ಲ, ಮತ್ತು ರಾಮರು ಆಂಜನೇಯ ದೇವ್ರುಗಳು ಎಲ್ಲ ವರ ಪಡ್ಕೊಂಡಿದ್ದಾಗ, ಆ ವರ ಪಡ್ಕೊಂಡಿದ್ದಾಗ ನಮ್ಗೆ ಆ ವರನ ನಮಗೆ ಕೊಡ್ತಾರೆ ಅವ್ರ ದೇವರು. ನಾವು ಏನು ಬೇಡಿಕೆ ಇಟ್ಕೊಂಡಿದ್ದೀವೋ ಆ ಬೇಡಿಕೆನ ದೇವರ ರೂಪದಲ್ಲಿ ನಮಗೆ ಎಲ್ಲರೂ ಒಂದು ರೂಪದಲ್ಲಿ ನಮ್ಗೆ ಸಹಾಯ ಮಾಡ್ತಾನೆ ಅಂತ ನನ್ನ ನಂಬಿಕೆ ಇದೆ. ಆದ್ದರಿಂದ ತಾವು ದಯವಿಟ್ಟು ದೇವರು ಇಲ್ಲ ಯಾರೂ ಬದುಕೋಕ್ಕಾಗಲ್ಲ. ದೇವರೇ ದೇವ್ರಿಗೆ ನಾವು ಕೈ ಮುಗಿಬೇಕು ಹೊರತು ನಾವು ಹಿಂದೂಗಳಾಗಿ ಇದ್ಕೊಂಡು ನಾವು ಯಾರೂ ಕೂಡ ಇದ್ರ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡಬಾರ್ದು. ರಾಮ ಕಾಡ್ಗೆ ಹೋದ, ಹದಿನಾಲ್ಕು ವರ್ಷ ಏನು ತಿಂದ ಅಂತ ನೀವು ತಿಳ್ಕೊಂಡಿರ್ಬೋದು. ರಾಮ ಕಾಡಿನಲ್ಲಿ ಇರ್ತಕ್ಕಂಥ ತೇವಾಂಶಗಳು ಅಂದರೆ ಅವ್ರಿಗೆ ಏನು ಪದಾರ್ಥಗಳು, ಫಲಾಹಾರ ಪದಾರ್ಥಗಳು ಸಿಕ್ತಿತ್ತು. ಆವಾಗ ಜೇನುತುಪ್ಪ, ಈ ಬಾಳೆಹಣ್ಣು, ಕ ಸೇಬಿನಹಣ್ಣು, ಕಿತ್ತಳೆ ಹಣ್ಣು, ಮಾವಿನಕಾಯಿ, ಇದು ಯಾವುದೋ ದಾಳಿಂಬೆ ಹಣ್ಣು, ಯಾವುದೋ ಕಾಡಿನಲ್ಲಿ ಇರ್ತಕ್ಕಂಥ ಫಲಾಹಾರಗಳು ಸಿಕ್ತಿತ್ತು ಹಿಂದೆ ಕಾಡಿನಲ್ಲಿ. ಅದಲ್ಲಿ ತಿನ್ಕೊಂಡು ಅವರು ಹದಿನಾಲ್ಕು ವರ್ಷ ವನವಾಸ ಪಟ್ ಪಟ್ಕೊಂಡು ಅವರು ಮಾಡಿದ್ದಾರೆ. ಅವರು ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಅವರು ಅದು ಹೆಂಗೆ ತಿಂದರು, ಅದು ಹೆಂಗೆ ಮಾಡಿದ್ರು ಅಂತ ಏನೇನೋ ಜನಗಳು ಜನಗಳು ತಪ್ಪಾಗಿ ತಿಳ್ಕೊಂಡಿದ್ರೆ ಹಂಗಿಲ್ಲ. ಕಾಡಿನಲ್ಲಿ ಇರ್ತಕ್ಕಂಥ ಫಲಾಹಾರಗಳು ಸಿಕ್ತಿದ್ದ ಅವಾಗ. ಆವಾಗ ಶಿವನ ಧ್ಯಾನ ಮಾಡ್ತಿರೋ ಶ್ರೀರಾಮಚಂದ್ರರು. ಧ್ಯಾನ ಮಾಡ್ತಿದ್ದಾಗ ನಾ ಅವ್ರಿಗೆ ಫಲಾಹಾರಗಳು ಉದ್ದಕ್ಕೂ ಸಿಗ್ತಾ ಇದ್ದ ಅವ್ರಿಗೆ. ಅದು ತಿನ್ಕೊಂಡು ಅವರು ಮುಂದೆ ಅವರು ಹದಿನಾಲ್ಕು ವರ್ಷ ಸಾಗಿಸ್ಕೊಂಡು ಹೋದ್ ಹೋದರು. ಹಾಗೆ ಸೀತೆನ ಹುಡ್ಕೊಂಡು ಹೋದಾಗ ಆಂಜನೇಯ ಶ್ರೀಲಂಕಾಪುರಿ ಪಟ್ಟಣಕ್ಕೆ ಹೋದಾಗ ಅಲ್ಲಿ ಶ್ರೀರಾವಣ ಏನು ಮಾಡಿರ್ತಾನೆ, ಒಂದು ರೂಮ್ಗೆ ಕೂಡಾಕಿರ್ತಾನೆ ಸೀತೆನ. ರೂಮಿಗೆ ಕೂಡಾಕ್ಬಿಟ್ಟು ಒಬ್ಬ ಹೂ ಹೂವಿನ ವ್ಯಾಪಾರಿಗಳು ಹೂವನ್ನ ಅವಳಿಗೆ ದಿವಸವೇ ಅವಳಿಗೆ ತಂದು ತಂದು ಕೊಡೋದಂತೆ. ಆವಾಗ ಇವು ಆಂಜನೇಯ ಏನು ಮಾಡ್ದಂತ ಅಲ್ಲಿ ಎಲ್ಲ ಕ್ಯಾರೆಕ್ಟರ್ಗಳನ್ನೆಲ್ಲ ನೋಡ್ಕೊಂಡು ಈ ಹೂ ಮಾರವಳನ್ನ ಹೋಗಿ ಅಲ್ಲೋ ಕೂ ಕೇಳಿದಾಗ, ಹೂ ಎಲ್ಲಿಗೆಮ್ಮ ತಗೊಂಡು ಹೋಗ್ತಾ ಇರೋದು ಅಂತಂದಾಗ ಸೀತೆಗೆ ಅಂತಂದಾಗ, ಹಾಗಾದರೆ ಅಮ್ಮ ನನ್ನ ಕರ್ಕೊಂಡು ಹೋಗಮ್ಮ ಅಂತ ಕೇಳಿದಾಗ, ಅಣ್ಣ ನಿಮ್ಮನ್ನು ಹೆಂಗೆ ಕರ್ಕೊಂಡು ಹೋಗಲಿ ಅಂತ ಹೇಳಿದಾಗ, ನನ್ನ ಹೂವಿನೊಳಗೆ ನಾನು ಇಷ್ಟು ಚಿಕ್ಕದ ಹೂವಿನಾಗೆ ಮಾಯ ಆಗ್ತೀನಿ, ಅದರೊಳಗೆ ಹೂವಿನೊಳಗೆ ಸೇರಿಸಿ ಹಾಕಿ ನಾನು ಪೊಟ್ಟಣ ಕಟ್ಕೊಂಡು ಕರ್ ತಗೋ ಕೊಡು ಸೀತೆಗೆ ಅಂತ ಕೊಟ್ಟಾಗ ಅವ ಅಮ್ಮ ಇವನ್ನ ಸಿಕ್ಕಿದಾಗ ಆಗ್ಬಿಡ್ತಾನೆ ಆಂಜನೇಯ. ಆಂಜನೇಯ ಸಿಕ್ಕಿದಾಗ ಆಗಿ ಹೂಗೆ ಹಾಕಿ ಪೊಟ್ಟಣಗೆ ಹಾಕಿ ಅವಮ್ಮ ಪ್ಯಾಕ್ ಮಾಡ್ಕೊಂಡು ಸೀತೆ ಹತ್ರ ತಗೊಂಡು ಹೋದಾಗ, ಸೀತೆ ಅದನ್ನು ಬಿಚ್ಚಿ ನೋಡಿದಾಗ ಅಲ್ಲಿ ಆಂಜನೇಯ ಎದಕ್ಕೆ ಬಿಡಮ್ಮ ನಾ ಇದ್ದೀನಿ ನೀನು ಕರ್ಕೊಂಡು ಹೋಗಕ್ಕ ಅಂತ ಅಂದ್ಬಿಟ್ಟು ಆಂಜನೇಯ ಅಲ್ಲಿಯೇ ರಾವಣಾಸುರನ ಏನೇನೋ ಮಾಡಬೇಕಾ ಎಲ್ಲ ಲಂಕಾಪುರಿನೆಲ್ಲ ಪಟ್ಟಣನೆಲ್ಲ ಸುಟ್ಟು ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಮಾಡಿಬಿಟ್ಟು ಬಂದು ಲಾಸ್ಟ್ಲಿ ಇನ್ನೇನು ಸೀರೆನ ಬಿಚ್ಚಬೇಕಾಗಿತ್ತು ಇವರು ಸೀರೆನ ಸೀತೆಯವ್ರನ್ನ. ಇದಕ್ಕೆ ಬ ಅವಕಾಶ ಕೊಡ್ದೇ ತನ್ನ ಬಾಲದಲ್ಲಿ ಇರ್ತಕ್ಕಂಥ ಬೆಂಕಿಗಳಲ್ಲಿ ಎಲ್ಲದಕ್ಕೂ ಇಡೀ ಪಟ್ಟಣನೆಲ್ಲ ಸುಟ್ಟಾಕ್ಬಿಟ್ಟು ಅವಳನ್ನ ಕರ್ಕೊಂಬರೋದು ಹೆಂಗೆಪ್ಪ ಅಂದ್ರೆ, ಕೆರೆ ನೀರು ಸಮುದ್ರದಲ್ಲಿ ಇಡೀ ಬಂಡೆಗಳನ್ನೆಲ್ಲ ಹಾಕಿ ಸೇತುವೆ ಮಾಡಿ ಸೀತನ್ನ ಕರ್ಕೊಂಡು ಬರ್ತಾ ಇರ್ತಾರೆ. ತಕ್ಕಂಥ ದೇವ್ರ ಬಗ್ಗೆ ನಾನು ಅದರಲ್ಲಿ ಯಾವ್ದಾದ್ರು ತಪ್ಪಿದರೆ ತಾವು ದಯವಿಟ್ಟು ನನ್ನ ಮನ್ನಿಸಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಸರಿ ಇದ್ದರೆ ಸರಿ ಇರಲಿ, ಇಲ್ಲ ತಪ್ಪಿದರೆ ತಾವು ದಯವಿಟ್ಟು ಮನ್ ಕ್ಷಮಿಸಿ ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ ಅಭಿಮಾನಿಗಳೇ. ನಮಸ್ಕಾರ ಸ್ನೇ ಅಭಿಮಾನಿಗಳೇ.